ನಮಸ್ಕಾರ ವೀಕ್ಷಕರೇ, ವಾಸ್ತವಿಕ ಬದುಕಿನ ಕೆಲವು ವಿಚಾರಗಳು, ಮಾತುಗಳು, ಜನರ ಸ್ವಭಾವ, ನಡತೆ ಯಾವ ರೀತಿ ಬದಲಾವಣೆಗೊಂಡಿದೆ, ಇದರ ಮೇಲೆ ಕೆಲವು ವಿಚಾರಗಳನ್ನು ಹೇಳಿದ್ದೇನೆ. ಇಲ್ಲಿ ನಮ್ಮ ಜೀವನಕ್ಕೆ ಬೆಲೆ ಬರಬೇಕೆಂದರೆ ಬದುಕಿನಲ್ಲಿ ಗುರಿ ಇರಬೇಕು. ಗುರಿ ಸಾಧಿಸಿದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು. ಕತ್ತಲು ಓಡಿಸಲು ಬೆಳಕು ಬೇಕು. ಬೆಳಕು ಬಂದಾಗ ನಡೆಯಲು ಸುಗಮ, ಸುಲಭ. ಬೆಳಕಿನಲ್ಲಿ ದಾರಿ ಕಾಣಿಸುತ್ತದೆ. ಇದೇ ಜೀವನ ಗುಟ್ಟು. ನಮ್ಮ ಜೀವನದಲ್ಲಿ ನಮ್ಮ ಯೋಚನೆಯಂತೆ ಯಾವುದೂ ಆಗಲ್ಲ. ನಾವು ಅಂದುಕೊಳ್ಳುವುದೇ ಒಂದು, ಇಲ್ಲಿ ಆಗೋದೇ ಬೇರೊಂದು. ಮನೆಯ ಜವಾಬ್ದಾರಿಗಳು ಮಗದೊಂದು, ಇಲ್ಲ ಸಲ್ಲದ ಆಲೋಚನೆಗಳು ಬೇರೊಂದು. ಜೀವನವೇ ಇಷ್ಟೇ. ಬದುಕುವುದು ಮುಖ್ಯವಲ್ಲ, ಆದರೆ ಹೇಗೆ ಬದುಕಬೇಕು ಎನ್ನುವುದೇ ಮುಖ್ಯ. ಇಲ್ಲಿ ನಾವಿರೋ ಸಮಾಜದಲ್ಲಿ ನಮ್ಮ ಜೀವನ ಒಂದು ಭ್ರಮೆ ಅಷ್ಟೇ. ಸಂಸಾರ ಸಂಬಂಧ ಎನ್ನುವುದು ಒಂದು ನಾಟಕ ಇದ್ದ ಹಾಗೆ. ನನ್ನವರು ನಮ್ಮವರು ನನಗಾಗುವರು ಎಂಬುದು ಸುಳ್ಳು. ಬದುಕು ಎಂಬುದು ಮಿಥ್ಯ. ಇಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳಬೇಕೆಂದರೆ ನೀವು ಸಾಗುವ ದಾರಿಯು ಕೂಡ ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ಇಲ್ಲಿ ನಿಮಗೆ ಇಷ್ಟವಾಗಿರುವುದೇ ಸಾಕು ಎಂದರೆ ಅಷ್ಟರಲ್ಲಿಯೇ ತೃಪ್ತಿ ಪಡಬೇಕಾಗುತ್ತದೆ. ಇಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಇವುಗಳನ್ನು ಅಂಗಡಿಯಲ್ಲಿ ಸಿಗೋದಿಲ್ಲ. ಇವುಗಳನ್ನು ನಾವೇ ಸಂಪಾದಿಸಬೇಕು. ದುಃಖವನ್ನು ಎಲ್ಲರೂ ನೀಡುತ್ತಾರೆ, ಆದರೂ ಬದುಕಲೇಬೇಕು. ಒಟ್ಟಾರೆ ಮನಸ್ಸು ಗಟ್ಟಿ ಮಾಡಿಕೊಂಡು ಜೀವನ ನಡೆಸಬೇಕು ಅಷ್ಟೇ. ಜೀವನ ಎನ್ನುವುದು ಅಷ್ಟು ಸರಳವಲ್ಲ, ಬಲು ಕಷ್ಟ.
ಜೀವನ ಒಂದು ಹಾಡು, ಅದನ್ನು ಹಾಡಿ. ಜೀವನ ಒಂದು ಆಟ, ಅದನ್ನು ಆಡಿ. ಜೀವನ ಒಂದು ಸವಾಲು, ಅದನ್ನು ಎದುರಿಸಿ. ಜೀವನ ಒಂದು ಕನಸು, ಅದನ್ನು ನನಸಾಗಿಸಿ. ಜೀವನ ಒಂದು ತ್ಯಾಗ, ಅದನ್ನು ಅರ್ಪಿಸಿ. ಜೀವನ ಎಂದರೆ ಪ್ರೀತಿ, ಆನಂದಿಸಿ. ಇಲ್ಲಿ ನಮ್ಮ ಜೀವನದಲ್ಲಿ ಸೋಲು ಗೆಲುವು, ಏಳು ಬೀಳು, ಕಷ್ಟ ನಷ್ಟ, ಸುಖ ದುಃಖ, ನೋವು ನಲಿವು, ಅವಮಾನ ಅಪಮಾನ ಈ ಎಲ್ಲವೂ ಇರುತ್ತವೆ. ಜೀವನದ ಆಟದಲ್ಲಿ ಗೆದ್ದರೆ ಸಂತೋಷ ಮತ್ತು ಸೋತರೆ ಅನುಭವ ಅಷ್ಟೆ. ಸಾಧನೆಯ ಹಾದಿಯಲ್ಲಿ ಸೋಲುಗಳು ಬಂದರೆ ಅಕ್ಕಿಯಲ್ಲಿ ಕಲ್ಲುಗಳು ಬಂದಂತೆ ಅಲ್ಲಿರುವ ಕಲ್ಲುಗಳನ್ನೇ ತೆಗೆಯಬೇಕೇ ಹೊರತು ಅಕ್ಕಿಗಳನ್ನಲ್ಲ. ಇಲ್ಲಿ ನಮ್ಮ ಜೀವನದಲ್ಲಿ ಬದುಕುವ ರೀತಿ ಪದ್ಧತಿ ಅರಿತುಕೊಳ್ಳಬೇಕು. ಈ ಕಲಿಯುಗದಲ್ಲಿ ಸಮಾಜದಲ್ಲಿ ಜನರು ಒಂದೇ ಥರ ಇರೋದಿಲ್ಲ. ಎಲ್ಲರ ವಿಚಾರಗಳು, ಎಲ್ಲರ ಸ್ವಭಾವ, ಮನಸ್ಸು ಒಂದೇ ಥರ ಇರುವುದಿಲ್ಲ. ಯಾರು ತುಳಿದು ಬೆಳೆಯುತ್ತಿರುತ್ತಾರೆ, ಯಾರು ಬೆಳೆಸಿ ಬೆಳೆಯುತ್ತಿರುತ್ತಾರೆ. ತುಳಿದು ಬದುಕುವರ ಮುಂದೆ ತಿಳಿದು ಬದುಕು ಮತ್ತು ಅಳೆದು ಬದುಕುವವರ ಮುಂದೆ ಬೆಳೆದು ಬದುಕು. ಇದೇ ಜೀವನ, ಇಷ್ಟೇ ಜೀವನ. ತನ್ನತನವನ್ನು ಉಳಿಸಿಕೊಂಡು ಇರಬೇಕು ಅಷ್ಟೆ. ಈ ಜಗತ್ತಿನಲ್ಲಿ ಇರುವ ಎಲ್ಲ ರೀತಿಯ ಸಂಬಂಧಗಳನ್ನು ಅವಲೋಕಿಸಿ ನೋಡಿದಾಗ ಬರುವ ಅಂತಿಮ ಫಲಿತಾಂಶ ಎಂದರೆ ಅವಶ್ಯಕತೆ ಮಾತ್ರ. ಇಲ್ಲಿ ಜನರಲ್ಲಿ ಮೋಸ ಎನ್ನುವುದು ತುಂಬ ಕೆಟ್ಟದ್ದು. ಯಾರಿಗೂ ಮೋಸ ಮಾಡದೆ ಇರುವುದೇ ಉತ್ತಮ. ನಂಬಿಕೆ ಇಟ್ಟುಕೊಳ್ಳಿ. ನಂಬಿಕೆ ಜೀವನ ಅಭಿವೃದ್ಧಿಯ ಸಾಧನ. ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ದೊಡ್ಡ ಮನಸ್ಸು ಮಾಡಬೇಕು ನಿಜ. ಆದರೆ ಅವರನ್ನೇ ಮತ್ತೆ ಮತ್ತೆ ನಂಬುವಷ್ಟು ಮೂರ್ಖರಾಗಬಾರದು. ಇದುವೇ ಜೀವನದ ಸೂತ್ರ. ಜೀವನವು ಇಲ್ಲಿ ಯಾವಾಗಲೂ ನಮಗೆ ಬೇಕಾದ ಹಾಗೆ ಇರುವುದಿಲ್ಲ.
ಅದರಲ್ಲಿ ಕಲ್ಲು ಮುಳ್ಳು ಏರಿಳಿತಗಳು ಸಹಜ. ಜೀವನದಲ್ಲಿ ನಾವು ಎದುರಿಸುವ ಕಷ್ಟಗಳಿಂದಲೇ ಜೀವನದ ಪಾಠ ಕಲಿಯುತ್ತೇವೆ. ಜೀವನವನ್ನು ಎದುರಿಸುವ ಧೈರ್ಯ, ಸಹನೆ ಮತ್ತು ಎದೆಗಾರಿಕೆ ಮುಖ್ಯ. ನಮ್ಮ ಜೀವನದಲ್ಲಿ ನಾವು ಎಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ ಎನ್ನುವುದಕ್ಕಿಂತ ಇಲ್ಲಿ ನಾವು ತಿಳಿದುಕೊಂಡಿರುವ ವಿಷಯಗಳನ್ನು ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುತ್ತೇವೆ ಎನ್ನುವುದು ಮುಖ್ಯ. ಇಲ್ಲಿ ಸಮಾಜದಲ್ಲಿ ನೀವು ಬೇರೆಯವರಿಗೆ ತಿಳಿಯದಂತೆ ಅವರನ್ನು ನಿಂದಿಸುವುದು ಮಹಾ ಅಪರಾಧ. ಇದನ್ನು ಸರಿಯಾಗಿ ತಿಳಿದುಕೊಳ್ಳಿ. ಇದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕು. ಇಲ್ಲಿ ನಮ್ಮ ಬದುಕಿನಲ್ಲಿ ಯಶಸ್ಸು ಎಂದರೆ ನಿಮ್ಮ ಜೀವನ ಇತರರಿಗೆ ಹೇಗೆ ಕಾಣುತ್ತದೆ ಎಂಬುದರ ಮೇಲೆ ಅಲ್ಲ, ಅದು ನಿಮಗೆ ಹೇಗೆ ಅನಿಸುತ್ತದೆ ಎಂಬುದರ ಮೇಲೆ. ನಾವಿರುವ ಈ ಸಮಾಜದಲ್ಲಿ ಜೀವನದಲ್ಲಿ ನಂಬಿಕೆ ಎನ್ನುವುದೊಂದು ಅತಿ ಮುಖ್ಯವಾದದ್ದು. ಇದು ನಿಮ್ಮ ಜೀವನದಲ್ಲಿ ಕಾಯ್ದುಕೊಂಡರೆ ಗೌರವ. ಜೀವನದಲ್ಲಿ ಏನೋ ಕಳೆದುಕೊಂಡಿದ್ದೇವೆ ಎಂದು ದುಃಖ ಪಡಬೇಡ. ಬದಲಾಗಿ ಮುಂದೆ ಸಿಗೋದು ಅದಕ್ಕಿಂತಲೂ ಹೆಚ್ಚು ಸಂತೋಷ ಕೊಡುತ್ತೆ ಎನ್ನುವ ವಿಶ್ವಾಸ ಇಡು. ಇಲ್ಲಿ ಸಿಗಲಾರದವನ್ನು ಕಾಯುವ ಬದಲು ಸಿಗುವ ಕಡೆಗೆ ಹೆಜ್ಜೆ ಇಡು. ನಿನ್ನ ನಿರೀಕ್ಷೆ ದೊಡ್ಡದಾಗಿದ್ದರೆ ಅದರಿಂದ ಸಿಗುವಂಥ ಸಂತೋಷವು ದೊಡ್ಡದೇ ಆಗಿರುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.